So hey guys, welcome back to my YouTube channel. So Nikki, say hi baby.
Hi.
Hi. So ನೋಡ್ತಾ ಇರ್ಬೋದು ನೀವು, ಇವತ್ತು ಸಂಡೇ, ಟೈಮ್ ಇವಾಗ 7:28 ಆಗ್ತಿದೆ. ಆ್ಯಂಡ್ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೀವೆಲ್ಲ ಗೆಸ್ ಮಾಡ್ತಿರ್ಬೋದು ಇವ್ರದ್ದೇನು ಕ್ಯಾಶುವಲ್ ಥರ ಯಾವುದೋ ಡಿನ್ನರ್ಗೆ ಹೋಗ್ತಾ ಇರ್ತಾರೆ, ಇಲ್ಲ ಎಲ್ಲೋ ಲಾಂಗ್ ಡ್ರೈವ್ ಹೋಗ್ತಾ ಇದ್ದಾರೆ ಅಂತ. But yes, dinner long drive it is a part of it. But ಇವತ್ತು ನಾವು ಹೋಗ್ತಾ ಇರೋದು ನನ್ನ ಒಂದು ಬಕೆಟ್ ಲಿಸ್ಟ್ನ ಫುಲ್ಫಿಲ್ ಮಾಡೋಕ್ಕೆ. It was not a plan, unplan ಆಗಿ ನಂದನ ಮದುವೆ ಆದಾಗ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಈಗ 4 ಇಯರ್ಸ್ ಆಗ್ತದೆ ಜೂನಲ್ಲಿ, ಬಟ್ ಆದರೂ ಮಾಡೋಕ್ಕಾಗಿಲ್ಲ. ನೋಡೋಣ, ಇವತ್ತು ಅದನ್ನ ಫುಲ್ಫಿಲ್ ಮಾಡೋಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಎತ್ತ ಅಂತ ಹೋಗ್ತಾ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ನಿಮ್ಗೆ ಏನಾದ್ರು ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ. Let's get started to today's vlog. So ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಟೈಮ್ ಇವಾಗ 7:30. ಇವಾಗ ಯಾಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಅಂದರೆ, ಸೊ ನನಗೆ ಒಂದು ಬಕೆಟ್ ಲಿಸ್ಟಲ್ಲಿ ಒಂದಿತ್ತು, ಏನಂದರೆ ಬೆಳಗ್ಗೆ ಮಾರ್ನಿಂಗ್ ದರ್ಶನ ಅಥವಾ ಅವತ್ತಿನ ದಿನದ ಲಾಸ್ಟ್ ದರ್ಶನ, ರಾತ್ರಿ 9 ಗಂಟೆಗೆ ಏನೋ ದರ್ಶನ ಆಗುತ್ತಲ್ಲ, ಅವೆರಡರಲ್ಲಿ ಒಂದು ದರ್ಶನನ ನಂದು ಮಾಡಬೇಕಿತ್ತು ಚಾಮುಂಡೇಶ್ವರದಿಂದ. ಬಟ್ ಮಾರ್ನಿಂಗ್ ಎದ್ದೇಳೋದು ತುಂಬ ಲೇಸಿ ಅಲ್ವಾ ನಾವು, ಹಾಗಾಗಿ ಆಗಿರಲಿಲ್ಲ. ಅಟ್ಲೀಸ್ಟ್ ಇವತ್ತು ನೈಟ್ ಲಾಸ್ಟ್ ದರ್ಶನ ಇರುತ್ತಲ್ಲ, ಅದನ್ನಾದ್ರೂ ಮಾಡೋಣ ಅಂದ್ಬಿಟ್ಟು ಈಗ ಹೋಗ್ತಾ ಇದೀವಿ. ನೋಡೋಣ, ದರ್ಶನ ಆಗುತ್ತಾ ಆಗಲ್ವಾ ಏನು ಎತ್ತ.
ಅಮ್ಮ ಅದೇ ಬೇಬಿ Photo.
Wait wait wait. So ಬನ್ನಿ, ನಿಮ್ಮನ್ನ ಕೂಡ ಇವತ್ತು ದರ್ಶನ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಆಚೆ ಕಡೆದಾದ್ರೂ ನಿಮಗೆ ದರ್ಶನ ಮಾಡಿಸ್ತೀನಿ ಅಂತ ಹೇಳ್ತಾ let's go ನಾವು. Okay baby, let's go.
Mama.
So you can see ತುಂಬ ಕಡಿಮೆ ಗಾಡಿಗಳೇ ಓಡಾಡ್ತೀವಿ. ಇವತ್ತು ಸಂಡೇ ಅಲ್ವಾ, ಯೂಶ್ವಲಿ ಸ್ಯಾಟರ್ಡೇ ಮತ್ತು ಫ್ರೈಡೇ ಮಾತ್ರ ತುಂಬ ರಶ್ ಇರುತ್ತೆ ಮೈಸೂರು. ಸಂಡೇ ಎಲ್ಲ ವಾಪಸ್ ಹೋಗ್ಬಿಟ್ಟಿರ್ತಾರಲ್ಲ, ಸೊ ಹಾಗಾಗಿ ಖಾಲಿ ಖಾಲಿ. It's nice.
Night view ನೋಡೋಕ್ಕೆ ಸಖತ್ತಾಗೈತೆ ಅಲ್ವಾ ಬೇಬಿ? ಚೆನ್ನಾಗಿತ್ತಲ್ವಾ ಬೇಬಿ? ಫುಲ್ ಲೈಟು. ಸೊ ಕಾಣ್ತಾ ಇದೆಯಾ ನಿಮ್ಗಲ್ಲಿ?
ಇವಾಗ ಪಾರ್ಕ್ ಮಾಡಿ ಹೊರಡ್ತಾ ಇದ್ದೀವಿ. ನೋಡ್ಬೋದು ನೀವು, ಅಂಗಡಿ ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ನಾವು ಬರ್ಷಲ್ಲಿ ಎಲ್ಲ ಕ್ಲೋಸ್ ಆಗಿರುತ್ತೆ ಅಂದ್ಕೊಳ್ತೀನಿ. ಹೋಗ್ತಾ ನೋಡಿದ್ರೆ ಆಲ್ಮೋಸ್ಟ್ ಇವಾಗಲೇ ಎಲ್ಲ ಕ್ಲೋಸ್ ಆಗಿದೆ. ಮಾರ್ನಿಂಗ್ ಟೈಮ್ ಅಂದ್ರೆ ಇಲ್ಲಿ ಬಂದರೆ ಗಜಿ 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 ಅಂತ ಇರುತ್ತೆ. It's actually nice ಗೊತ್ತಾ, ಈ ಥರ ಸೈಲೆಂಟಾಗಿ ಹೋಗೋಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. I am just loving it.
So for the first time ಈ ರೀತಿಯಾಗಿ ದರ್ಶನ ಆಗಿದೆ. It's feeling so blissful ಗೊತ್ತಾ. ಈ ಟೈಮಲ್ಲಿ ನೀವು ಬಂದರೆ ನಿಜ ನಿಮಗೆ ನೀಟಾಗಿ ದರ್ಶನ ಆಗುತ್ತೆ. Okay, it's my warranty. Nikki, look.
ಆ್ಯಂಡ್ ಇಲ್ಲಿ ಇನ್ನೂ ಎರಡು ದೇವಸ್ಥಾನ ಕೂಡ ಇದಾವಂತೆ. ಸೊ ಹಾಗಾಗಿ ಈಗ ಆ ದೇವಸ್ಥಾನ ನೋಡೋಕೆ ಹೋಗ್ತಾ ಇದ್ದೀನಿ. So for the first time, I mean, ನಾವು ಚಾಮುಂಡಿ ಬೆಟ್ಟಕ್ಕೆ ತುಂಬ ವರ್ಷದಿಂದ ಬರ್ತೀವಿ, ಬಟ್ ಇಲ್ಲಿ ಇನ್ನೂ ಎರಡು ದೇವಸ್ಥಾನ ಇದೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಇಲ್ಲೊಂದು ಶಿವಂದು ಮತ್ತು ನಾರಾಯಣ ಸ್ವಾಮಿ ಎರಡು ದೇವಸ್ಥಾನ ಇದೆಯಂತೆ. ಸೊ ನೋಡೋಣ, ಟೈಮ್ ಆಗಿದೆ, ಓಪನ್ ಇದೆ, ಒಳಗಡೆ ಹೋಗೋಣ, ಇಲ್ಲ ಅಂದರೆ ಜಸ್ಟ್ ಆಚೆಯಿಂದ ಕೈ ಮುಕ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಸೊ ನಾವು ಬೆಟ್ಟದಿಂದ ಆಚೆ ಬಂದರೆ, I mean Chamundi ಬೆಟ್ಟದಿಂದ ಆಚೆ ಬಂದರೆ ನೋಡಿ ಇಲ್ಲಿದೆಯಲ್ಲ, ಹಿಂಗೆ ಲೆಫ್ಟ್ ಸೈಡ್ ಹೋಗ್ತಾ ಈ ನಮಗೆ ಇದು ಸಿಗುತ್ತೆ. ಒಂಥರ ಓಲ್ಡ್ ಏನ್ಷಿಯಂಟ್ ಟೆಂಪಲ್ ಥರ ಇದೆ. ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇದೆ, ಯಾವ ದೇವರು ಏನು ಅಂತ ಎಲ್ಲ ಅಪ್ಡೇಟ್ ನಿಮಗೆ ಕೊಡ್ತೀನಿ. ಓಕೆ, ಬಟ್ ಆಚೆಯಿಂದ ನೋಡ್ಕೊಂತ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ರೀತಿಯಾಗಿ ಫುಲ್ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಮೋಸ್ಟ್ ಆಫ್ ನಿಮಗೆ ಗೊತ್ತಿಲ್ಲ, ಸೊ ನೀವ್ಯಾರು ಚಾಮುಂಡಿ ಬೆಟ್ಟಕ್ಕೆ ಬರೋದಾದ್ರೆ ಇದಕ್ಕೂ ಒಂದ್ಸರಿ ವಿಸಿಟ್ ಕೊಡಿ. ಮಾರ್ನಿಂಗ್ ಟೈಮ್ ಇಲ್ಲೆಲ್ಲ ಇದು ರಶ್ ಕಡಿಮೆ ಇರುತ್ತೆ ಅಂತ ನಂದು ಹೇಳಿದ್ರು ಯೂಶಲಿ. ಆ್ಯಂಡ್ ಇವತ್ತು ಫುಲ್ ಮೂನ್ ಡೇ ಅಂತ ಕಾಣಿಸ್ತಾ ಇದೆ ನಿಮಗೆ, ಸಖತ್ತಾಗಿ ಕಾಣಿಸ್ತಾ ಇತ್ತು ಮೂನ್ ಕೂಡ. ನೋಡಿ, ಇದು ನಾರಾಯಣ ಸ್ವಾಮಿ. ಸೊ ನೀವು ಚಾಮುಂಡಿ ಬೆಟ್ಟನ ದೇವಸ್ಥಾನನ ಸುತ್ತಾಕೊಳ್ತಾ ಬಂದರೆ ಈ ಎರಡು ದೇವಸ್ಥಾನಗಳು ಕೂಡ ನಿಮ್ಗೆ ಸಿಗುತ್ತೆ. ಬಟ್ ಇದು ಕ್ಲೋಸ್ ಆಗಿಬಿಟ್ಟಿತ್ತು. ಆ್ಯಂಡ್ ಇಲ್ಲಿ ಈ ಥರ ಸಿಟ್ಟಿಂಗ್ ಪ್ಲೇಸ್ ಎಲ್ಲ ಇದೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ಚಾಮುಂಡಿ ಬೆಟ್ಟದ ಬ್ಯಾಕ್ ಸೈಡು ಈ ರೀತಿಯಾಗಿದೆ ನಿಮಗೆ. So full moon and temple deadly combination ಅಲ್ಲ. ಸೊ ಸೈಲೆಂಟಾಗಿ ಈಗ ವಾಕ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ. ಓಕೆ,
ಸೊ ತಂಪಾದ ಗಾಳಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರ ನಿಮ್ಮ ಬಕೆಟ್ ಲಿಸ್ಟ್ಗಳು ಫುಲ್ಫಿಲ್ ಆದಾಗ ಎಷ್ಟು ಖುಷಿ ಆಗುತ್ತಲ್ಲ. So I feel so pleasant and nice.
ಕೈಗೆ ಹಾಕ್ಸ್ಕೊ. ಕೈಗೆ ಮೊಮ್ಮ ನೋಡು, ಮೊಮ್ಮ ನೋಡು, ಮೊಮ್ಮ ನೋಡು.
So actually next time ಮಮ್ಮಿನೆಲ್ಲ ಕರ್ಕೊಂಬಂದಾಗ ನೈಟ್ ಟೈಮೇ ಕರ್ಕೊಂಬರ್ಬೇಕು. ಸೊ ಫುಲ್ ಪೀಸ್ಫುಲ್ಲಾಗಿ ನೀಟಾಗಿ ದೇವ್ರ ದರ್ಶನ ಮಾಡಿಕೊಂಡು ಕೂತ್ಕೊಂಡು ರೆಸ್ಟ್ ತೊಗೊಂಡು ಹೋಗ್ಬೋದು. ಅಷ್ಟು ಪ್ಲೆಸೆಂಟ್ ಆ್ಯಂಡ್ ಪೀಸ್ಫುಲ್ಲಾಗಿ ಒಂಥರ ದರ್ಶನ ಆಗುತ್ತೆ. ನೋಡೋಣ, ನೆಕ್ಸ್ಟ್ ಟೈಮ್ ಮಮ್ಮಿ ಬಂದರೆ ಈ ಟೈಮಲ್ಲಿ ಕರ್ಕೊಂಬರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೊಂದು ನಿಮಗೂ ಟಿಪ್ಸು, ಯಾರಾದರೂ ವಯಸ್ಸಾದವರು ಅಥವಾ ಚಿಕ್ಕ ಮಕ್ಕಳಿದ್ರೆ ಅಥವಾ ಯಾರಾದರೂ ಹ್ಯಾಂಡಿಕ್ಯಾಪ್ಸ್ ಏನಾದರೂ ಒಂದು ಇಂಜುರಿ ಎಲ್ಲ ಏನಾದರೆ ಅವ್ರಿಗೆ ನೈಟ್ ಟೈಮಲ್ಲಿ ಕರ್ಕೊಂಬಂದ್ರೆ ನೀಟಾಗಿ ದೇವ್ರ ದರ್ಶನ ಮಾಡಿಸ್ಕೊಂಡು ಹೋಗ್ಬೋದು. ಆ ರಶಲ್ಲಿ ಗಜಿಬಿಜಿ ತಳ್ಳಾಡೋದಕ್ಕಿಂತ this is like far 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 better. Okay, wait, ನಾನು ಲಡ್ಡು ಕೌಂಟರ್ ಕ್ಲೋಸ್ ಆಗಿಬಿಟ್ಟಿತ್ತು. ಅಟ್ಲೀಸ್ಟ್ ಕುಂಕುಮ ಸಿಕ್ತು. ಮಮ್ಮಿ ಕುಂಕುಮ ಬೇಕಿತ್ತಂತೆ. ಸೊ ಇದನ್ನ ತೊಗೊಂಡು ಹೋಗೋದೀಗ. ವ್ಯೂ ಪಾಯಿಂಟ್ ನೋಡಿ ಎಷ್ಟು ಖಾಲಿ ಇದೆ. ನೀವು ಬೆಳಗ್ಗೆ ಹೊತ್ತು ಬಂದರೆ ಇಲ್ಲಿ ಕ್ಯೂ ನಿಂತಿರ್ತಾರೆ. So I show you the view also.
ನಿಮಗೆ ಇದು ಮೊಬೈಲಲ್ಲಿ ಕಾಣಿಸೋಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಸೀರಿಯಸ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಏನೇ ಬೇಜಾರಿದ್ರು ಏನೇ ಇದ್ದರೂ ಇಲ್ಲೊಂದು 10 ನಿಮಿಷ ಕೂತ್ಕೊಂಡ್ರೆ you will feel really better. And ನಿಮ್ಗೆ ಅಲ್ಲಿ ಪ್ಯಾಲೇಸ್ ಕೂಡ ಕಾಣುತ್ತೆ. ಜಾಸ್ತಿ ಬ್ರೈಟ್ ಆಗಿದೆಯಲ್ಲ, ಅಲ್ಲಿ ಝೂಮ್ it ನೋಡಿ, ಅದು ಪ್ಯಾಲೇಸ್. ಸೊ ಓವರಾಲಾಗಿ ಹೇಳ್ಬೇಕಂದ್ರೆ ಒಂಥರ ಹಕ್ಕಿ ಥರ ಹಾರಾಡೋದು ಫೀಲೇ ಬರುತ್ತೆ. ತುಂಬ ಟಾಪಲ್ಲಿ ಕೆಳಗಡೆ small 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 lights. It is a awesome feeling ಗೊತ್ತಾ ನಿಮಗೆ.
ಆ್ಯಂಡ್ ಆಬ್ವಿಯಸ್ಲಿ ಇಲ್ಲಿ ಈ ಥರ ವ್ಯೂ ಇರುವಾಗ ಪಿಕ್ಸ್ ತೊಗೊಳೋದಂತೂ ಮ್ಯಾಂಡೇಟ್ರಿ ಆಗುತ್ತೆ. ಸೊ ನಿಕ್ಕಿನಂತೂ ಒಂದು ಫೋಟೋ ತೆಗ್ಸೋಕ್ಕೆ ಇಷ್ಟೊಂದೆಲ್ಲ ಸರ್ಕಸ್ ಮಾಡಬೇಕು ನೋಡಿ. ಫೈನಲಿ ಒಂದು ಪ್ರಾಪರ್ ಪಿಕ್ ಸಿಕ್ತು. ಪಿಕ್ ತೊಗೊಂಡು ಇಲ್ಲೇ ಕಾರ್ನ್ ಮಾರ್ತಾಯಿದ್ರು, ಕಾರ್ನ್ ತಿನ್ಕೊಂಡು ಈಗ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಒಂದು ಪಿಕ್ ತೊಗೊಬಿಡೋಣ ಅಷ್ಟರಲ್ಲಿ.
ಸೊ ಟೈಮ್ ಇವಾಗ ಆಗಿದೆ 10:30. ಈ ಟೈಮಲ್ಲಿ ಯಾವ ಹೋಟ್ಲು ತೆಗ್ದಿರಲ್ಲ, ಹಾಗಾಗಿ ಫುಟ್ಪಾತ್ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀವಿ. ಅಲ್ಲಿ ಗ್ರೀನ್ ಕಲರ್, ರೆಡ್ ಕಲರ್ ಏನೇನೋ ಹಾಕಿದ್ದಾರೆ, ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಕೂಡ ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಐಡಿಯಾ ದೇವಿಗೆ ಅಥವಾ ಹೋಗೋಣ, ಎಂಪೈರ್ಗೆ ಹೋಗೋಣ ಅಂತೀವಿ. ಬಟ್ ಎಂಪೈರ್ 2 o'clock ಇರುತ್ತೆ ಆ್ಯಂಡ್ ಅವತ್ತು ಆಲ್ರೆಡಿ ಇದನ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ ನೈಟಲ್ಲಿ. ಆ್ಯಂಡ್ ಇಷ್ಟೊತ್ತಿಗೆ ಬಿರಿಯಾನಿ ಸಿಗಲ್ಲ. ಸೊ ಹಾಗಾಗಿ ಫುಟ್ಪಾತ್ ಒಂದ್ಸರಿ ಟ್ರೈ ಮಾಡೋಣ ಅಂತ ಈಗ ಟ್ರೈ ಮಾಡ್ತಿದ್ದೀವಿ. ಸೊ ಬನ್ನಿ, ಟೇಸ್ಟ್ ಹೇಗಿದೆ ಏನೋ ಎಲ್ಲ ಅಂತ ಹೇಳ್ತೀನಿ, ಏನು ತೊಗೊಳ್ತೀವಿ ಅಂತ ಕೂಡ ತೋರಿಸ್ತೀನಿ. ಕಲರ್ ನೋಡಿ, ಕಲರ್ ಹೆಂಗೆ ಘಮ ಘಮ ಅಂತಿದ್ದು, ಟೇಸ್ಟ್ ಕೂಡ ಹಂಗೆ ಸಖತ್ತಾಗಿದೆ. ಸೂಪರಾ? ತಿನ್ನು.
ಐಟಮ್ಗಳು ಕಡಿಮೆ ಇದೆ.
This is tandoori tikka. Nikki ತಿನ್ನಲ್ಲ ಅಂತ ಅವ್ನಿಗೆ ಕಬಾಬ್ ಕೊಡಿಸಿದ್ದು. ಸೊ ಟಿಕ್ಕ ನೋಡ್ತಾ ಇದ್ರೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಕಲರ್ ಏನೋ ಜಾಸ್ತಿ ಆಗ್ಬಿಟ್ಟಿದೆ ಅನ್ಸುತ್ತೆ. ಟೇಸ್ಟ್ ನೋಡೋಣ ಇವಾಗ. ಇದೇನು ನಾನು?
Lemon tikka.
This is lemon tikka. So ಖಾಲಿ ರೋಡು, ಐಸ್ ಕ್ರೀಮ್ ತಿನ್ಬೇಕನ್ಸ್ತಿದೆ, ನೋಡೋಣ. ಅದು ಓಪನ್ ಇದ್ರೆ ಐಸ್ ಕ್ರೀಮ್ ಅಲ್ಲೇ ಮಾಡ್ತಾರಲ್ಲ ಮ್ಯಾನುಫ್ಯಾಕ್ಚರಿಂಗು. ಸೊ ಅಲ್ಲಿ ಹೋಗ್ತೀವಿ. ಅಲ್ಲಿ ಓಪನ್ ಇದ್ರೆ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಹೋಗಿ ಪಾಚಿ ಮಾಡಿ. ನೋಡಿ, ಅಪ್ಪ ಅಮ್ಮ ನಾವು ಒಂದು ಐಸ್ ಕ್ರೀಮ್ ತೊಗೊಳಕ್ಕೆ ಬಂದು ಒಂದು ಗಡ್ಬಡು, ಒಂದು ಕೋನು, ಒಂದು ಮಡ್ಕ ಕುಲ್ಫಿ, ಒಂದು ಬೆಲಿಜಿಯಮ್ಮು, ಒಂದು ಕ್ಯಾಂಡಿ ಒಂದು ತಗೊಂಡಿದ್ರು. ಹಾಂ, ಇಲ್ಲಿದೆ ನೋಡಿ ಕ್ಯಾಂಡಿ. ಸೊ ಟೋಟಲ್ ಇಷ್ಟು ಫ್ರಿಜ್ಜಲ್ಲಿ ಇಕ್ಕೊಂಡು ತಿಂತಾರಂತೆ. Wait.
And see you all in my next video. Take care, tata, bye bye.